ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನೀನು ಮನಸ್ಸು ಮಾಡಿದರೆ ಹಲವು ದಿನಗಳ ಕೆಲಸವನ್ನು ಕೆಲವೇ ದಿನಗಳಲ್ಲಿ ಮಾಡಿ ಮುಗಿಸಬಹುದು. ನಿನ್ನ ಗಮನವನ್ನು ಒಂದು ಕಡೆ ಇಟ್ಟುಕೊಂಡರೆ ಸಾಕು. ಸ್ವಲ್ಪ ದಿನಗಳಿಗೆ ನಿನ್ನ ಕೆಲಸವನ್ನು ನೀನು ಮುಗಿಸುವ ತನಕವಾದರೂ ನಿನ್ನ ಮೊಬೈಲನ್ನು ಅಗತ್ಯವಿರುವಾಗ ಮಾತ್ರವೇ ಉಪಯೋಗಿಸು. ಅಗತ್ಯವೆಂದರೆ ನಿನ್ನ ಕೆಲಸಕ್ಕಾಗಿ, ಕುಟುಂಬಕ್ಕಾಗಿ, ತನ್ನಲ್ಲಿ ಸಕಾರಾತ್ಮಕತೆಯನ್ನು ಬೆಳೆಸಿಕೊಳ್ಳಲು ಮಾತ್ರವೇ ಉಪಯೋಗಿಸು. ನಿನ್ನ ಸಮಯ, ನಿನ್ನ ಶಕ್ತಿ, ನಿನ್ನ ಆರೋಗ್ಯ, ನಿನ್ನ ಸಕಾರಾತ್ಮಕತೆಯ ಅಗತ್ಯ ನನಗಿದೆ. ಜ್ಞಾನವಿರುವವರೆಲ್ಲರೂ ಒಳ್ಳೆಯ ಗುರುಗಳಾಗುವುದಿಲ್ಲ. ಜ್ಞಾನಿಯಾಗಿರುವವರು ಗುರುಗಳಾಗಬೇಕು. ತನ್ನ ಜ್ಞಾನ ಅದೆಷ್ಟು ಶ್ರೇಷ್ಠವೆಂಬುದನ್ನು ಮಾತ್ರವೇ ಜಗತ್ತಿಗೆ ತೋರಿಸುವ ಉದ್ದೇಶವನ್ನು ಹೊಂದಿರುವ ವ್ಯಕ್ತಿ ಗುರುವಲ್ಲ. ಜ್ಞಾನವನ್ನು ತನ್ನಲ್ಲಿ ಮಾತ್ರವಿಟ್ಟುಕೊಳ್ಳದೆ ಜ್ಞಾನವನ್ನು ಹರಡಿಸುವುದೇ ಗುರುವಿನ ಗುಣ. ಜ್ಞಾನಿಯಿಂದ ತಿಳಿಯಬಹುದು, ಗುರುವಿನಿಂದ ಮಾತ್ರವೇ ಕಲಿಯಲು ಸಾಧ್ಯ. ತಿಳಿದುಕೊಳ್ಳುವುದನ್ನು ಕಲಿಯಬೇಕೆಂದರೆ ಗುರುವಿನ ಬಳಿ ಹೋಗು, ಗುರುವನ್ನು ಗುರುತಿಸು. ಕಲಿಯಲು ಸಿದ್ಧವಾದರೆ ಕಲಿಸುವ ಗುರುವು ಬಂದೇ ಬರುತ್ತಾರೆ. ನನ್ನ ಮಗುವೇ, ನೀನು ಸಂಪೂರ್ಣವಾದ ಗಮನವನ್ನು ನೀಡುವ ದಿಶೆಯಲ್ಲಿ ನಿನ್ನ ಬೆಳವಣಿಗೆ ನಿನಗೋಸ್ಕರವೇ ಕಾದಿದೆ. ಯಾರು ನಿನ್ನನ್ನು ಹಿಂಬಾಲಿಸಿದರೆ ಏನು, ನಿನ್ನ ಜೊತೆಯೇ ನಾನಿದ್ದೇನೆ. ಧೈರ್ಯವಾಗಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.